ಎಲ್ಲರಿಗೂ ನಮಸ್ತೆ. ನಾವು ಇವತ್ತು ಸಿಗಂದೂರು ಹೊಂಟಿದ್ದೀವಿ. ಸಿಗಂದೂರು ಹೋಗ್ತಾ ಏನೇನಾಗುತ್ತೆ ನೋಡೋಣ ಬನ್ನಿ. ನೋಡಿ, ನಮ್ಮ ಹಳೆಯ ಗಿಚ್ಚ ಚೆನ್ನಾಗಿ ರೆಡಿ ಆಗ್ಯಾನೆ.
ಈಗ ಆಲ್ಮೋಸ್ಟ್ ಸಿಗಂದೂರಿಗೆ ಹೊರಡ್ತಾ ಇದ್ದೀವಿ. ಎಲ್ಲ ರೆಡಿ ಆಯಿತು. ಬನ್ನಿ, ಎಲ್ಲರೂ ಯಾರ್ಯಾರು ನೋಡಿದ್ದಾರೆ ಎಲ್ರನ್ನೂ ತೋರಿಸ್ತೀನಿ ನೋಡಿ. ಅತ್ತೆ ಅತ್ತೆ ಎಷ್ಟು ಚೆನ್ನಾಗಿ ರೆಡಿ ಇದ್ದಾರೆ. ನಮ್ಮ ಮಮ್ಮಿ, ಅವ್ವ, ಅತ್ತೆ.
ನೋಡಿ, ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಸಿಗಂದೂರು ಹೋಗೋದು. ಸಿಗಂದೂರು ಬ್ರಿಡ್ಜ್ ಬಂದಿವಿ. ಕೂತ ಕೂತ ನೋಡಿ. ದೇವಸ್ಥಾನ ಅಲ್ಲಿದೆ. ದೇವಸ್ಥಾನಕ್ಕೆ ಹೊಂಟಿದ್ದೀವಿ ನಾವು ಈಗ ನಡ್ಕೊಂತ. ಈಗ ಬಂದ್ವಿ ಸಿಗಂದೂರಿಗೆ. ಇಲ್ಲಿ ನೋಡಿ, ಎಲ್ಲರೂ ಹೊಂಟಿದ್ದೇವೆ ನೋಡಿ ಫ್ರೆಂಡ್ಸ್. ಹೋಗೋಣ ಬನ್ನಿ ದೇವಸ್ಥಾನಕ್ಕೆ ಒಳಗಡೆ. ನಂಬರ್ ಬರ್ತಾ ಇದ್ದಾರೆ ಈಗ ನೋಡಿ ಫ್ರೆಂಡ್ಸ್. ಇಲ್ಲಿ ದೇವಸ್ಥಾನಕ್ಕೆ ಬಂದ್ರೆ ಲಗೇಜ್ ಕೌಂಟರ್ ಇದು. ಇದು ಜಾತ್ರೆ ಸಾಮಾನೆಲ್ಲ ಇದೆ ಸಿಗಂದೂರು. ನೋಡಿ, ಇದು ಜಾತ್ರೆ ಎಲ್ಲ. ಆಲ್ಮೋಸ್ಟ್ ನಾವೆಲ್ಲ ಸಿಗಂದೂರು ದೇವಸ್ಥಾನಕ್ಕೆ ಬಂದ್ಬಿಟ್ವಿ. ಇದೇ ನೋಡಿ ಫ್ರೆಂಡ್ಸ್, ಸಿಗಂದೂರು ದೇವಸ್ಥಾನ. ದೇವಿ ದರ್ಶನ ಪಡೋಕೆ ಹೋಗ್ತೀವಿ ಈಗ. ನೋಡಿ ಫ್ರೆಂಡ್ಸ್, ಈಗ ಎಂಟ್ರಿ ಆಗ್ತಾ ಇದೀವಿ ಸಿಗಂದೂರು ದೇವಸ್ಥಾನಕ್ಕೆ. ಬಹಳ ಜನ ಇದ್ದಾರೆ. ಒಳಗಡೆ ವಿಡಿಯೋಗ್ರಾಫರ್ ತೆಗಿಯಕ್ಕೆ ಬಿಡೋದಿಲ್ಲ. ಹಾಗೆ ದೇವರ ದರ್ಶನ ಮುಗಿಸಿಕೊಂಡು ಈ ಹೊರಗಡೆ ಬಂದ್ವಿ. ದೇವಿಯ ಉಪಹಾರ ಮಂದಿರಕ್ಕೆ ಹೊಂಟಿದ್ದೀವಿ ಈಗ. ಊಟ ಮಾಡ್ಕೊಂಡು, ದೇವಿ ದರ್ಶನ ಆಯಿತು. ಈಗ ಊಟ ಮಾಡೋಕೆ ಅಲ್ಲಿ ಹೊಂಟಿದ್ದೀವಿ ಈಗ.
ಈಗಾಗಲೇ ಹೊರಟಿದ್ದೀವಿ.
ಉಪಹಾರ ಮಂದಿರಕ್ಕೆ ಬಂದ್ವಿ. ಇಲ್ಲಿ ಊಟ ಮಾಡೋದು. ಊಟ ಮಾಡಿ ಸಿಗೋಣ. ನೋಡಿ ಫ್ರೆಂಡ್ಸ್, ಊಟದ ಹಾಲು, ಸಿಗಂದೂರು ದೇವಿಯ ಉಪಹಾರ ಮಂದಿರ. ಇವರು ಒಂದೆರಡು ಏನೋ ಮಾತಾಡ್ತಾರಂತೆ ನೋಡಿ.
ಸಿಗಂದೂರು ಚೌಡೇಶ್ವರಿ ದೇವಿಯ ದರ್ಶನ ಆಯಿತು. ತುಂಬ ಚೆನ್ನಾಗಿ ದರ್ಶನವಾಯಿತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಲೈಟ್ ಅಲಂಕಾರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಪ್ರಸಾದ ಎಲ್ಲ ತಿಂದ್ವಿ. ದೇವಿ ಮುಖವನ್ನು ನೋಡಿ ನಮ್ಮ ಸ್ಟ್ರೆಸ್ ಎಲ್ಲ ಹೋಗಿ ಬಿಡ್ತು. ನೀವು ಶಿವಮೊಗ್ಗ ಜಿಲ್ಲೆಗೆ ಬಂದಿದ್ರೆ ಇಲ್ಲಿ ಸಿಗಂದೂರು ಚೌಡೇಶ್ವರಿ ಅಮ್ಮನವರ ದರ್ಶನ ತಗೊಂಡು ಹೋಗಿ ಅಂತ ನಾನು ಆಶಯಿಸ್ತೀನಿ.
ಸಿಗಂದೂರು ಸೇತುವೆ ಉದ್ಘಾಟನೆಯಾಗಿ 4 ದಿವಸಕ್ಕೆ ಪ್ರವಾಸ ಕೈಗೊಂಡು ಎಲ್ಲರೂ ಮನೆ ಮನೆಯೆಲ್ಲರೂ ಬಂದಿದ್ದೇವೆ ಸಿಗಂದೂರಿಗೆ. ದೇವರ ದರ್ಶನ ಆಗಿದೆ. ರಾತ್ರಿ 9:10ಕ್ಕೆ ಹೊರಟಿದ್ದೇವೆ. ಸೇತುವೆ ಇರಲಿಲ್ಲದ್ರೆ ಹೊಸನಗರ ಸುತ್ತರ್ಕೊಂಡು ಬರಬೇಕಾಗಿತ್ತು. ಸೇತುವೆಯಿಂದ ಭಾಳ ಅನುಕೂಲ ಆಗಿದೆ.
ಸೇತುವೆಯಲ್ಲಿ ಲೈಟಿನ ಅಲಂಕಾರದಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಜಿಲ್ಲೆಯಲ್ಲಿ ಬಂದಾಗ ನೀವು ಸಿಗಂದೂರು ಚೌಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಭೇಟಿ ಕೊಡಿ. ನೀವು ಅಮ್ಮನವರ ಮುಖ ನೋಡಿದ ತಕ್ಷಣ ಎಲ್ಲ ಸ್ಟ್ರೆಸ್ ಕಡಿಮೆ ಆಯಿತು. ತುಂಬ ಚೆನ್ನಾಗಾಯಿತು ದೇವರ ದರ್ಶನ. ಪ್ರಸಾದ ಎಲ್ಲ ತಿನ್ಕೊಂಡು, ಊಟ ಎಲ್ಲ ಮಾಡಿಕೊಂಡು, ಜಾತ್ರೆ ಮಾಡಿಕೊಂಡು ಎಲ್ಲರೂ ಹೊರಟಿದ್ದೀವಿ ಸಾಗರಕ್ಕೆ. ನೀವು ಒಂದ್ಸತಿ ಇಲ್ಲಿ ತಪ್ಪದೆ ಬನ್ನಿ ಅಂತ ಹೇಳಿ ಕೇಳ್ಕೊತೀನಿ.
ಒಂದು ಹಾಫ್ ಟೀ ಕುಡ್ಕೊಂಡು ಮನೆ ಕಡೆಗೆ ಹೊರಟಿದ್ದೀವಿ. ಬಾಯ್, ಮತ್ತೆ ಸಿಗೋಣ.